ಎಲ್ಲರಿಗೂ ನಮಸ್ಕಾರ. ಪ್ರಕೃತಿಯ ಶಿಶು ನಾನು. ಪ್ರಕೃತಿಯ ಶಿಶು ನಾನು. ಪ್ರಕೃತಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಅದರೊಟ್ಟಿಗೆ ಬದುಕುವ ಅವಕಾಶವುಂಟು. ಪ್ರಕೃತಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಅದರೊಟ್ಟಿಗೆ ಬದುಕುವ ಅವಕಾಶ ಉಂಟು. ಸ್ನೇಹಜೀವಿಯಾಗಿ ಬದುಕಬೇಕಷ್ಟೆ. ಸ್ನೇಹಜೀವಿಯಾಗಿ ಬದುಕಬೇಕಷ್ಟೆ. ಮಂಗನಿಂದ ಮಾನವ ಎಂಬಂತೆ ಆದಿವಾಸಿಯಿಂದ ಹಿಡಿದು ಆಧುನಿಕತೆಗೆ ಬಂದು ತಲುಪಿದ್ದು ನಿಸರ್ಗದಾತನೇ. ಕೃತಕ ಸುಟ್ಟಿಗಿಂತ ಪ್ರಕೃತಿ ಕೊಟ್ಟಿದ್ದೇ ಜಾಸ್ತಿ. ಕೃತಕ ಸುಟ್ಟಿಗಿಂತ ಪ್ರಕೃತಿ ಕೊಟ್ಟಿದ್ದೇ ಜಾಸ್ತಿ. ಸಸ್ಯ ಸಂಪತ್ತು ಪ್ರಾಣಿಗಳಿಂದ ತುಂಬಿರಲು ಮಾನವ ತಾನು ಬುದ್ಧಿಜೀವಿ. ಮಾನವ ತಾನು ಬುದ್ಧಿಜೀವಿ ಎಂದು ಬದುಕ ಬೇಕಾಬಿಟ್ಟಿ ಬಳಸಿ ನಾಶದ ದಿಕ್ಕಿನೆಡೆಗೆ. ಮಂಗ, ಆನೆ, ಕಾಡು ಕೋಣ ಮನೆ ಕಡೆಗೆ, ಅವುಗಳಿಗೂ ಪಾಪ ಗೊತ್ತಿಲ್ಲ ಕಾಡು ಯಾವುದು ನಾಡು ಯಾವುದು ಎಂದು. ಮಂಗ, ಆನೆ, ಕಾಡು ಕೋಣ ಮನೆ ಕಡೆಗೆ, ಅವುಗಳಿಗೂ ಪಾಪ ಗೊತ್ತಿಲ್ಲ ಕಾಡು ಯಾವುದು ನಾಡು ಯಾವುದು ಎಂದು ಎಂಬ ಸಂಶಯ. ನಮಗೂ ಬದುಕಲು ಹಕ್ಕಿದೆ ಎಂದು ಕೇಳುತ್ತವೆ. ನಮಗೂ ಬದುಕಲು ಹಕ್ಕಿದೆ ಎಂದು ಕೇಳುತ್ತವೆ. ಇದಕ್ಕೆಲ್ಲ ಪರಿಹಾರ ಜಾಣತನ. ಯೋಚನೆ ಮಾಡೋಣ ಅಲ್ಲವೇ? ಇದಕ್ಕೆಲ್ಲ ಪರಿಹಾರ ಜಾಣತನ. ಯೋಚನೆ ಮಾಡೋಣ ಸ್ನೇಹಿತರೆ. ಬರಹ Raghavendra Gadragadde, V R W Agumbe. ಧನ್ಯವಾದಗಳು.